ಹಾಯ್ ಫ್ರೆಂಡ್ಸ್, ನಮಸ್ತೆ. ಬರ್ರಿ, ಇವತ್ತು ಗುಲಾಬ್ ಜಾಮೂನ್ ಮಾಡೋಣ್ರಿ. ಇದಕ್ಕೆ ಏನೆಲ್ಲ ಹೆಂಗೆ ಮಾಡೋದು ನೋಡೋಣ ಬರ್ರಿ. ಬರ್ರಿ, ಇದನ್ನು ಕಲಸೋಣ. ಈಗ ಅದಕ್ಕೆ ಸ್ವಲ್ಪ ಹಾಲು ಹಾಕಿ ಕಲಸ್ಬೇಕ್ರಿ. ಸ್ವಲ್ಪ ಹಾಲು ಹಾಕಿದೇವ್ರಿ, ಸ್ವಲ್ಪ ನೀರಷ್ಟು ಹಾಕ್ಬೇಕ್ರಿ.
ಗಟ್ಟಿ ಆಗ್ಬೇಕು.
ಹೂವಿನಂಗೆ ಕಲಸ್ಬೇಕ್ರಿ ಇದನ್ನು. ಅಳಕ್ಕೆ ಭಾಳ ಮಾಡಬಾರ್ದ್ರಿ, ಒಂದು ಸ್ವಲ್ಪ ಗಟ್ಟಿ ಮೇಲೆ ಇರಬೇಕು. ಈ ಥರ ನಾದ್ಕೋಬೇಕು ನೋಡ್ರಿ, ಒಂದು ಸ್ವಲ್ಪ ಗಟ್ಟಿಯಾಗಿ. ಇದನ್ನು ಸಣ್ಣ ಸಣ್ಣ ಉಳ್ಳಿ ಮಾಡೋಣ್ರಿ ಈಗ. ನೋಡಿ ಫ್ರೆಂಡ್ಸ, ಈ ಥರ ರೌಂಡ್ ಮಾಡ್ಬೇಕ್ರಿ ಸಣ್ಣ ಸಣ್ಣ. ಇವು ಮತ್ತು ಪಾಕದಾಗ ಕರಿದು ಪಾಕದಾಗ ಹಾಕಿದಾಗ ದೊಡ್ಡ ಆಗ್ತಾವ್ರಿ ಇವ. ಈ ಥರ ಉಳ್ಳಿ ಮಾಡ್ಕೊಂಡು ಕರ್ಕೋಬೇಕ್ರಿ ಎಣ್ಣೆ ಒಳಗೆ. ಪಾಕ ಮಾಡೋದು ನೋಡೋಣ ಬರ್ರಿ ಈಗ. ಈಗ ಪಾಕ ಮಾಡೋಕೆ ನೀರು ಹಾಕ್ಕೊಂಡೇವ್ರಿ ಇಷ್ಟು. ಇದಕ್ಕೆ ಸಕ್ಕರೆ ಇಷ್ಟು ಹಾಕ್ಕೊಂಡ್ರಿ. ಇದಕ್ಕೆ ಹತ್ತುವಷ್ಟು ಸಕ್ಕರೆ ಹಾಕೊಂಡ್ರಿ. ಆಮೇಲೆ ಒಂದು ಸ್ವಲ್ಪ ನೋಡಿ ಹೆಂಗೆ ಹೆಂಗೆ ಐತೆ ನೋಡ್ಕೊಂಡು ಮತ್ತಷ್ಟು ಹಾಕೊಂಡಂತ್ರಿ. ಕಮ್ಮಿ ಆಗಿದ್ರೆ ಇನ್ನೂ ಸ್ವಲ್ಪ ಹಾಕಿ ಮಾಡೋಣ್ರಿ. ಇದು ಕುದಿಬೇಕ್ರಿ, ಕುದ್ದು ಪಾಕ ಬರಲಿ ರೀ. ಇದು ಕಳ ಕಳ ಕುದೀಲಿ. ನೋಡಿ ಫ್ರೆಂಡ್ಸ್, ಈಗ ನಾನು ಎಣ್ಣೆ ಕಾಯಕಿಟ್ಟೀನಿ. ಎಣ್ಣೆ ಕಾಯಿಲ್ರಿ ಇದು. ಕಾದ್ಮೇಲೆ ಇದ್ರಾಗ ಹಾಕಿ ಕರಿಯೋಣ್ರಿ. ನೋಡಿ ಫ್ರೆಂಡ್ಸ್, ಈಗ ಎಣ್ಣೆ ಕದೈತಿ, ಕರಿಯಾಕ ಹಾಕಾಕತ್ತೀವ್ರಿ.
ಬಾ ಬಾ ಬಾ, ಹಿಡ್ಕೊಂಡು ಬಾ.
ನೋಡ್ರಿ, ಈ ಥರ ಕರಿಯಾಕತ್ತಾವ. ಇನ್ನು ಕರಿಬೇಕ್ರಿ ಇವ. ಪಾಕನೂ ಕುದಿಯಾಕತ್ತೈತ್ರಿ, ಇನ್ನೂ ಸ್ವಲ್ಪ ಕುದಿಲ್ರಿ ಇದು. ನೋಡಿ ಫ್ರೆಂಡ್ಸ, ಈ ಥರ ಕರಿಬೇಕ್ರಿ ಕೆಂಪಾಗುವಂಗ. ಅತಿಶಯ ಭಾಳ ಕೆಂಪಾಗಬಾರ್ದ್ರಿ, ಈ ಥರ ಇರ್ಬೇಕು ನೋಡ್ರಿ. ನೋಡಿ ಫ್ರೆಂಡ್ಸ್, ಇದು ಪಾಕ ಆಗೈತ್ರಿ. ಈಗ ಬಂದ್ ಮಾಡ್ತೀನಿ. ಕಲರ್ ಚೇಂಜ್ ಆಗೈತ್ರಿ ಇದು. ಪಾಕ ಬಂದೈತ್ರಿ, ಬಂದ್ ಮಾಡೋಣ್ರಿ ಇದು. ನೋಡಿ ಫ್ರೆಂಡ್ಸ, ಇದು ಪಾಕ ಆರೈತಿ. ಈಗ ಸ್ವಲ್ಪ ಉಗುರು ಬೆಚ್ಚಗೈತ್ರಿ. ಈಗ ಇವು ಆರ್ಯಾವ್ರಿ, ಇದಕ್ಕೆ ಹಾಕೊಂಡ್ರಿ ಈಗ. ಈಗ ಇದ್ರಾಗೆಲ್ಲ ಹಾಕೀವ್ರಿ. ಇವತ್ತು ನೈಟ್ ಪೂರ್ತಿ ಇಟ್ಟು ರಾತ್ರಿ ಎಲ್ಲ ಹಿಡ್ಕೊತೈತ್ರಿ ಪಾಕ ಇದು. ಹಿಂಗೆಲ್ಲ ತಿನ್ನೋ ಹದಕ್ಕೆ ಬಂದಿರ್ತಾವ್ರಿ ಇವು. ನೋಡಿ ಫ್ರೆಂಡ್ಸ, ಈ ಥರ ನೆಂದಾವ, ಎಷ್ಟು ಮಸ್ತ್ ಕಾಣತ್ತಾವ ನೋಡ್ರಿ. ಸಕ್ಕರೆ ಪಾಕ ಎಲ್ಲ ಹೀರ್ಕೊಂಡೈತ್ರಿ ಈಗ ಅದು. ನೋಡಿ ಫ್ರೆಂಡ್ಸ್, ಎಷ್ಟು ಚಂದ ಕಾಣತ್ತಾವು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you.